ಮರಾಠಿ ಮಾತನಾಡದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಈ ಪ್ರಕರಣ ಚಿತ್ರದುರ್ಗದಲ್ಲಿ ನಡೆದಿದೆ. ಮರಾ ಮಹಾರಾಷ್ಟ್ರ ಬಸ್ ಕಂಡಕ್ಟರ್ಗೆ ಮಸಿ ಬಳಿಯಲಾಗಿದೆ. ಗುಯಿಲಾಳು ಬಳಿ ಕನ್ನಡಪರ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗುಯಿಲಾಳ್ ಗ್ರಾಮ ನವನಿರ್ಮಾಣ ವೇದಿಕೆಯಿಂದ ಮಹಾರಾಷ್ಟ್ರ ಬಸ್ಗೆ ತಡೆ ಒಡ್ಡಲಾಗಿದೆ. ಮಹಾರಾಷ್ಟ್ರ ಬಸ್ ಚಾಲಕನ ಮುಖಕ್ಕೆ ಮಸಿ ಬಳಿದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಬಸ್ ಮುಖ ಬಸ್ ಮುಂಭಾಗಕ್ಕೂ ಕೂಡ ಬ್ಲಾಕ್ ಸ್ಪ್ರೇ ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೈ ಕರ್ನಾಟಕ ಜೈ ಕನ್ನಡ ಅಂತ ಬರೆದ ಹೋರಾಟಗಾರರು. ನವನಿರ್ಮಾಣ ವೇದಿಕೆ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಮಹಾರಾಷ್ಟ್ರ ಮೂಲದ ಬಸ್ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಮರಾಠಿ ಪುಂಡರ ಪುಂಡಾಟಿಕೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಬಸ್ ಮೇಲೆ ಜೈ ಕರ್ನಾಟಕ ಜೈ ಕನ್ನಡ ಅಂತ ಬರೆದು ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Belagavi ನಮ್ಮದು ಅಂತ ಪುಂಡರು ಪುಂಡಾಟಿಕೆ ನಿಲ್ಲಬೇಕು ಅಂತ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮರಾಠಿ ಮಾತನಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದಲ್ಲಿ ಮಹಾರಾಷ್ಟ್ರ ಬಸ್ ಕಂಡಕ್ಟರ್ಗೆ ಮಸಿ ಬಳಿಯಲಾಗಿದೆ. ಗುಯಿಲಾಳು ಬಳಿ ಕನ್ನಡಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗುಯಿಲಾಳ್ ಗ್ರಾಮ ನವನಿರ್ಮಾಣ ವೇದಿಕೆಯಿಂದ ಮಹಾರಾಷ್ಟ್ರ ಬಸ್ ತಡೆಯಲಾಗಿದೆ. ಮಹಾರಾಷ್ಟ್ರ ಬಸ್ ಚಾಲಕನ ಮುಖಕ್ಕೆ ಮಸಿ ಬಳಿದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಸ್ ಮುಂಭಾಗಕ್ಕೂ ಬ್ಲ್ಯಾಕ್ ಸ್ಪ್ರೇ ಮಾಡುವ ಮೂಲಕ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೈ ಕರ್ನಾಟಕ ಜೈ ಕನ್ನಡ ಅಂತ ಬರೆದಿರುವಂತಹ ಹೋರಾಟಗಾರರು ನವನಿರ್ಮಾಣ ವೇದಿಕೆಯ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಬಸ್ ಕಂಡಕ್ಟರ್ಗೆ ಹಾಗೆ ಬಸ್ಗೂ ಕೂಡ ಬ್ಲ್ಯಾಕ್ ಸ್ಪ್ರೇ ಮಾಡುವುದರ ಮುಖಾಂತರ ತಮ್ಮ ಆಕ್ರೋಶವನ್ನ, ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಮಹಾರಾಷ್ಟ್ರ ಮೂಲದ ಬಸ್ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಮರಾಠಿ ಪುಂಡರ ಪುಂಡಾಟಿಕೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ಬಸ್ ಮೇಲೂ ಕೂಡ ಜೈ ಕರ್ನಾಟಕ ಜೈ ಕನ್ನಡ ಅಂತ ಬರೆದಂತ ಹೋರಾಟಗಾರರು Belagavi ನಮ್ಮದು ಅಂತ ಪುಂಡರು ಏನು ಪುಂಡಾಟಿಕೆ ಮಾಡ್ತಾ ಇದ್ದಾರೆ ಅದು ನಿಲ್ಲಬೇಕು ಅಂತ ಘೋಷಣೆಗಳನ್ನ ಕೂಗಿದ್ದಾರೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ. ಬಸವರಾಜ, ಕನ್ನಡ ಪರ ಹೋರಾಟಗಾರರು ಕೂಡ ಮರಾಠಿ ಪುಂಡರ ಒಂದು ಹಾವಳಿ ಏನಿದೆ ಇದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು, ಏನಾಯ್ತು ಅಲ್ಲಿ?
ಶಮಂತ್, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗುಯಿಲಾಳ್ ಗೇಟ್ ಬಳಿ ನಡೆದಿರ್ತಕ್ಕಂಥ ಘಟನೆ ಇದು. Belagavi ಯಲ್ಲಿ ಏನು ಮರಾಠಿ ಪುಂಡರು ಪುಂಡಾಟಿಕೆಯನ್ನ ಮೆರೆದಿದ್ರು, ಮರಾಠಿ ಮಾತನಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ಪುಂಡಾಟಿಕೆಯನ್ನ ಮೆರೆದಿದ್ರು. ಅದಕ್ಕೆ ಉತ್ತರ ಎಂಬಂತೆ ಕೋಟೆನಾಡಿನಲ್ಲಿ ಕನ್ನಡ ಪರ ಸಂಘಟನೆ ಕಾರ್ಯಕರ್ತರು ಮಹಾರಾಷ್ಟ್ರದ ಬಸ್ಸನ್ನ ತಡೆದು ಚಾಲಕನಿಗೆ ಮಸಿ ಬಳಿದಿದ್ದಾರೆ ಮತ್ತು ಬಸ್ಸಿಗೂ ಕೂಡ ಮಸಿಯನ್ನ ಎರಚಿದ್ದಾರೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಬಸ್ ಮೇಲೆ ಜೈ ಕರ್ನಾಟಕ ಅಂತಕ್ಕಂಥ ಪದವನ್ನು ಕೂಡ ಬರೆದು ಘೋಷಣೆಯನ್ನ ಕೂಡಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Belagavi ಕರ್ನಾಟಕದ್ದು, Belagavi ನಮ್ಮದು, ಹೀಗಾಗಿ ಮರಾಠಿ ಪುಂಡರು ಪುಂಡಾಟಿಕೆ ನಿಲ್ಲಿಸಬೇಕು ಅಂತಕ್ಕಂತ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಐಮಂಗಲ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ಶಮಂತ್.
ಧನ್ಯವಾದ ಬಸವರಾಜ್ ನಿಮ್ಮೆಲ್ಲ ಮಾಹಿತಿಗಾಗಿ.